Welcome back to my YouTube channel. ಮೀನು ಪ್ರಿಯರಿಗೆ ಸುಲಭವಾಗಿರುವಂಥ ರುಚಿ ರುಚಿಯಾದ ನಮ್ಮ ಮನೆ ಸ್ಪೆಷಲ್ ಮೀನು ಸಾರು ರೆಸಿಪಿಯನ್ನು ತೋರಿಸ್ತೀನಿ. ಈ ಮೀನು ಸಾರು ಮಾಡೋಕ್ಕೆ ಮನೆಯಲ್ಲೇ ಇರುವಂಥ ಸಾಮಗ್ರಿಗಳಾದರೆ ಸಾಕು, ಕೆಲವೇ ನಿಮಿಷಗಳಲ್ಲಿ ಈ ಮೀನು ಸಾರು ರೆಡಿಯಾಗಿಬಿಡುತ್ತೆ. ಬನ್ನಿ, ಸುಲಭವಾಗಿ ರುಚಿ ರುಚಿಯಾಗಿರುವಂಥ ಮೀನು ಸಾರನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನಮ್ಮ ಮಾವ ಹಂಪಾಪುರಕ್ಕೆ ಹೋಗಿ ಫಿಶ್ ತಗೊಬಂದಿದ್ರು. ಅಪ್ಪು ಕೆಲಸದಿಂದ ಬಂದು ಫಿಶ್ ಎಲ್ಲ ಕ್ಲೀನ್ ಮಾಡಿಕೊಟ್ಟ. 4 ಈರುಳ್ಳಿ, 2 ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಲವಂಗ, ಚಕ್ಕೆ, ಮೆಣಸು, ಒಂದು ಪಲ್ ಕಾಯಿ ತುರಿ. ನಾನು ಯಾವಾಗಲೂ ಬಾಚಣಿಗೆ ಮೀನು ಸಾಂಬಾರು ಮಾಡೋದು. ಅದ್ರಲ್ಲಿ ಮಾಡೋದ್ರಿಂದ ಸಾಂಬಾರು ತುಂಬಾ ರುಚಿಕರವಾಗಿರುತ್ತೆ. ಕಬಾಬ್ ಮಾಡಿದ್ರೆ ಕಾಟ್ಲ ಮೀನು ತರಿಸಿ ಮಾಡ್ತೀನಿ, ಅದ್ರಲ್ಲಿ ಜಾಸ್ತಿ ಮುಳ್ಳಿರಲ್ಲ. ಹಾಗಾಗಿ ಕಬಾಬ್ನ ಕಾಟ್ಲ ಮೀನಲ್ಲಿ ಮಾಡ್ತೀನಿ. ಜಾರೊಳಗಡೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ. ಇವಾಗ ಖಾರದ ಪುಡಿ ಹಾಕ್ಕೊಂಡು ರುಬ್ಕೋತಿದ್ದೀನಿ. ಇವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಕಾದ ಮೇಲೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ರುಬ್ಬಿರುವಂತಹ ಮಸಾಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ 2 ಬೌಲಷ್ಟು ಹುಣಸೆ ಹುಳಿ ಹಾಕೋತಿದ್ದೀನಿ. ಈ ಮೀನು ಸಾರಿಗೆ ಉಪ್ಪು, ಹುಳಿ, ಖಾರ ಜಾಸ್ತಿ ಇದ್ರೇ ಸಾಂಬಾರು ತುಂಬಾ ರುಚಿಕರವಾಗಿರುತ್ತೆ. ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನೀರು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ನೀರನ್ನು ಹೆಚ್ಚಿಸ್ಕೋಬೇಕು. ನೋಡಿ, ಇವಾಗ ಸಾಂಬಾರು ಮಳ್ಳದ ಮೇಲೆ ಲೋ ಫ್ಲೇಮಲ್ಲಿ ಇಟ್ಟು ಗ್ಯಾಸ್ನ ಮೀನನ್ನ ಒಂದೊಂದಾಗಿ ಸಾಂಬಾರು ಒಳಗಡೆ ಬಿಡಿ. ಅದನ್ನು ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು 3ರಿಂದ 4 ನಿಮಿಷ ಸಾಂಬಾರನ್ನ ಬೇಯಿಸ್ಕೋಬೇಕು. ಸಾಂಬಾರಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇವಾಗ ಸಾಂಬಾರು ರೆಡಿ ಇದೆ, ನಾನು ಸರ್ವ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಸಾಂಬಾರು ಇವಾಗ ರೆಡಿ ಇದೆ. ನೋಡಿದ್ರೆ ನಾನು ಅದಕ್ಕೆ ಮುದ್ದೆ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please subscribe my YouTube channel.